ನೋಡಿ, ಇದು ಅದರ ಗೂಡು.
ಸೂಪರ್.
ಅದು ಎಗ್ಸ್ ಅದು.
ಇವಾಗ ಬ್ರೇಕ್ ಆಗುತ್ತಲ್ವಾ ಈಗ ಹಂಗಾರೆ?
ಇಲ್ಲ, ನಿಧಾನಕ್ಕೆ ತೆಗಿತಿದ್ದೀನಿ.
ಅದು ಮೊಟ್ಟೆನಾ ಅದು?
ಮೊಟ್ಟೆಗಳು.
ಅಯ್ಯೋ ಶಿವನೇ.
ಸೊ ಜೇನು ಇಲ್ಲಿ ಕಪ್ಪಗಿದೆಯಲ್ಲ ಒಳಗಡೆ, ಅದು ಜೇನು.
ಕಪ್ಪಗಿರೋದು.
ಇದು
ಅಂದ್ರೆ ಔಟ್ ಸೈಡ್ ಬಿದ್ದಿದೆ, ಕೆಳಗಡೆ.
ಇದು ಉಂಡೆ ಉಂಡೆ.
ಇದು ಸ್ವಲ್ಪ ಜಾಸ್ತಿ ಅಜಿಟೇಟ್ ಆಯಿತು. ಓಕೆ, ನೋಡಿ.
ಅದು ಕಪ್ಪು.
ಹೋಗಿ ಕೆಲವರು
ಬೇಗ ನೋಡ್ಕೊಂಬಿಡಿ.
ಒಳಗಡೆ ಇರಲ್ಲ.
ಬ್ಯಾಚಸ್ ಅಲ್ಲಿ ಹೋಗಿ ಮುಂದೆ ನೋಡ್ಕೊಂಡ್
ನೋಡಿ, ಇದು ಪೋಲನ್ ತುಂಬಿಸಿದೆ ಅಲ್ಲಿ, ಅರಿಶಿನ ಬಣ್ಣ. ಮತ್ತೆ ಅಲ್ಲಿ ಹನಿ ಸ್ವಲ್ಪ ಲೀಕ್ ಆಗಿದೆ ನೋಡಿ.
ಇವರು.
ಅದು ಹನಿ, ಇದು ಅದ್ರ ಮೊಟ್ಟೆಗಳು. ಮೊಟ್ಟೆ ಮರಿ ಎಲ್ಲ ಇದರಲ್ಲಿ.
ಅವರೆಲ್ಲ ಅವರು.
ಅಂದ್ರೆ ಹನಿ ನಾವು ಹೊರಗಡೆ
ಇದಕ್ಕೂ ಕ್ವೀನ್ ಬಿ ಇರುತ್ತಲ್ಲ?
ಇರುತ್ತೆ, ಬಟ್ ಹುಡ್ಕೋದು ಕಷ್ಟ.
ಅವ್ರ ಜೊತೆ ಇದ್ರು ಇನ್ನೊಬ್ರು.
ಸಣ್ಣ ಹುಳುಗಳಲ್ಲ, ಒಳಗಡೆ ಎಲ್ಲ ಸೇರ್ಕೊಂಡಿರುತ್ತೆ.
ಕೆಳಗಿದ್ರು. ಇವಾಗ ಮುಂದೆ ಇದ್ರು.
ಈಗ ನೀವು ಹನಿ ತೆಗಿಬೇಕಂದ್ರೆ ಎಲ್ಲಿಂದ ತೆಗಿಬೇಕು?
ಅದೇ ಅದ್ರ ಒಳಗಡೆ ಇರೋದನ್ನ ಸ್ವಲ್ಪ ಕಟ್ ಮಾಡ್ಕೊಂಡು ಹೊರಗೆ ತಗೊಂಡು.
ಅಲ್ಲಿದ್ದಾರೆ.
ಇದು ಸುತ್ತೂರ ಇರೋದು ವೈಟ್
ಇಲ್ಲ, ಮುಂದೆ ಇರೋ.
ಅದು ಪ್ರೊಪೋಲಿಸ್. ಅದು ಅದು ಹೋಗಿ ಅದು ಅಂಟು ಕಲೆಕ್ಟ್ ಮಾಡ್ಕೊಂಡ್ ಬರುತ್ತೆ.
ಲೇಡಿ. ಆ ಲೇಡಿ ಇದು ಗೊತ್ತಿಲ್ಲ.
ಗಿಡಗಳಲ್ಲಿ. See, they collect plant resins.
ಒಂದ್ ಸ್ವಲ್ಪ ಕೊಡೋ.
Okay.
ಹಾಂ.
ಆ ಪ್ಲಾಂಟ್ ರೆಸಿನ್ನ ಕಲೆಕ್ಟ್ ಮಾಡ್ಕೊಂಬಂದು ಅದನ್ನ ಇದು ಗೂಡು ಕಟ್ಕೊಳ್ಳುತ್ತೆ. ಅದೆಲ್ಲ ಕಪ್ ಕಪ್ಪಗಿರೋದು ಅಂತ ಕೇಳಿದ್ರಲ್ಲ, ಅದೇ those are all plant resins. ಆ ಪ್ಲಾಂಟ್ ರೆಸಿನ್ನಿಂದನೇ ಅದು ಮನೆ ಕಟ್ಕೊಂಡು ಅದರಲ್ಲೇ ಹನಿ ತುಂಬಿಸಿಟ್ಕೊಂಡಿರುತ್ತೆ. They will store honey, they will make brood, and everything will be from the plant resins.
Wax creation ಅದರಿಂದನೇ ಆಗುತ್ತೆ.
Wax ಅದೇನು ಅದು ಆ ಪ್ಲ್ಯಾಂಟ್ ರೆಸಿನ್ಸ್ನ ಕಲೆಕ್ಟ್ ಮಾಡುತ್ತೆ ಒಂದು ಸ್ವಲ್ಪ, ಅದನ್ನು ಚ್ಯೂ ಮಾಡುತ್ತೆ. ಚ್ಯೂ ಮಾಡಿ they will construct everything. So everything will be in the pots. Pots ನೋಡಿದ್ರಲ್ಲ, ಸಣ್ಣ ಸಣ್ಣ ಒಳ್ಳೆ ದ್ರಾಕ್ಷಿ ಗೊಂಚಲು ಥರ ಇತ್ತು. ಸೊ ಅದೇ ಥರನೇ ಕಟ್ಟುತ್ತೆ ಅದು. ಸೊ ಇದಕ್ಕೆ ಫ್ರೇಮ್ಸ್ ಬೇಡ, ಇದಕ್ಕೆ ಏನೂ ಬೇಡ, ಇದು ಹಿಂಗೇನೆ ಕಟ್ಟುತ್ತೆ ಇದು.
ಬಟ್ ಇದು ಹಾರ್ವೆಸ್ಟ್ ಮಾಡ್ಬೇಕಾದ್ರೆ we'll have to break those pots ಹಾಗಾದ್ರೆ.
ಅದನ್ನು ಹಿಂಗೆ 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 ತೆಗೆದ್ನಲ್ಲ, ಹನಿ ಪೋರ್ಷನ್ನೇ ಬೇರೆ ಕಡೆ ಇತ್ತು, ಬ್ರೂಡೇ ಬೇರೆ ಕಡೆ ಇತ್ತು. ಹನಿ ಪೋರ್ಷನ್ನಲ್ಲಿ ಸ್ವಲ್ಪ ಅದೆಷ್ಟಿದೆಯೋ ಅದರದ್ದು 50%, 30% ಕಟ್ ಮಾಡಿ ಹೊರಗಡೆ ತೆಕ್ಕೊಂಬಿಡೋದು ಅಷ್ಟೆ.
ಅಲ್ಲ, ತಕೊಂಡದನ್ನು ಸ್ಕ್ವೀಸ್ ಮಾಡ್ಕೊಳ್ಳೋದಾ?
ಅಷ್ಟೆ.
ಸ್ಕ್ವೀಸ್, ಹಾಂ, ಸಿರಿಂಜ್ ಹಾಕಿನೂ ತಕ್ಕೊಬೋದು, ಸಿರಿಂಜ್ ಹಾಕಿನೂ ಎತ್ಕೊಂಡ್ಬಿಡ್ಬೋದು. ಅದು ಮಲೇಷ್ಯಾದಲ್ಲಿ ಸಿರಿಂಜಲ್ಲೇ ತೆಗಿಯೋದು ಅದನ್ನು. ಸೊ ಇದರಲ್ಲಿ 27 ಸ್ಪೀಶೀಸ್ ಇದೆ ಇಂಡಿಯಾದಲ್ಲಿ. It is a new discovery. ನಾವೇನು ಅಂದ್ಕೊಂಡಿದ್ವಿ, ಇದೊಂದೇ ಇರೋದು ಅಂತ ಅಂದ್ಕೊಂಡಿದ್ವಿ.
ಅಯ್ಯೋ.
ಬಟ್ 27 ಸ್ಪೀಶೀಸ್ ಇದುವರೆಗೂ ಐಡೆಂಟಿಫೈ ಮಾಡಿದ್ದಾರೆ, ಇನ್ನೂ ಜಾಸ್ತಿ ಇದೆ. ನನ್ನ ಪ್ರಕಾರ ನಾರ್ತ್ ಈಸ್ಟಲ್ಲೇ ಒಂದು 50 ಇರುತ್ತೆ. ನಾರ್ತ್ ಈಸ್ಟಲ್ಲಿ ಲೆಪಿಡೋ ಟ್ರೈಗೋನಾ ಅಂತ ಇದರಲ್ಲಿ ಒಂದು ಸ್ಪೀಶೀಸ್ ಇದೆ, which is very big and it collects more honey.
ಹ್ಮ್ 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 ಹ್ಮ್
ಹಂಗೆ ಹೇಳಿದ ತಕ್ಷಣ ಇಲ್ಲಿರೋರು ಏನು ಮಾಡಿದ್ರು, ನಮ್ಮ ಜೇನು ಕೃಷಿಕರು, ತಗೊಂಬಂದ್ಬಿಡೋಣ ಸರ್ ಅಂತ.
ಹ್ಮ್
ಸೊ ಅದು ಮಾಡಬಾರ್ದು ಆ ಥರ. ಯಾಕೆಂದರೆ ಅಲ್ಲಿಂದ ಇಲ್ಲಿಗೆ ತಂದರೆ ಇಲ್ಲಿರೋ ಇವಕ್ಕೆ ಏನಾಗುತ್ತೆ ಅನ್ನೋದು ಸ್ವಲ್ಪ ಒಂಚೂರು ಪರಿಜ್ಞಾನ ಬೇಕು. ಓಕೆ, ಯಾವುದು ಪ್ರೊಡಕ್ಟಿವ್ ಇದೆ ತಂದುಬಿಡೋಣ. ನಾನೇನು ಹೇಳಿದೆ, ಆಫ್ರಿಕಾದು ಭಾಳ ಪ್ರೊಡಕ್ಟಿವು, ಆಫ್ರಿಕನ್ ಮೆಲಿಫೆರಾ ಇದೆಯಲ್ಲ, ಅದು ಭಾಳ ನಮ್ಮ ಹೆಜ್ಜೆನ ಏನೂ ಅಲ್ವೇ ಅಲ್ಲ ಅದ್ರ ಮುಂದೆ, ಅಷ್ಟು ಇದು ಅಗ್ರೆಸಿವ್ ಅದು.
ಹ್ಮ್
ಆದರೆ ಅದಕ್ಕೆ ಯಾವ ರೋಗನೂ ಇಲ್ಲ, ಮತ್ತು ಭಾಳ ದೂರ ಹೋಗುತ್ತೆ, ಭಾಳ ಕಲೆಕ್ಟ್ ಮಾಡುತ್ತೆ ಅಂದರೆ ತಂದ್ಬಿಡೋಣ ನಡಿ ಅಂತ.
ಹ್ಮ್.
ಮತ್ ನಮ್ಮನ್ ಕಚ್ಚಕ್ ಶುರು ಮಾಡ್ಬಾರ್ದು.
ಅದೆಲ್ಲ ಕೇರ್ ಇಲ್ಲ, ಅದೆಲ್ಲ ಸೆಕೆಂಡ್ರಿ.
ಅಲ್ಲೆಲ್ಲ ಆಮೇಲೆ
ಒಟ್ಟು ಹನಿ ಬೇಕು, ಬೇಗ ಜಾಸ್ತಿ ಲಾರಿಗಟ್ಟಲೆ ಲೋಡ್ ಮಾಡಬೇಕು, ಇವೆ ಇದೆಲ್ಲನೂ.
ಬೇರೆ ಜನಗಳು.
ನಮ್ಮ ಜೇನುನೊಣದ್ದು ಸಂತತಿ ಏನೇನಿದೆ ಬೇರೆ ಬೇರೆವು species, it will be threatening for them. ಅವೇ ಹೋಗ್ಬಿಟ್ರೆ.
ಇವಾಗ ಫಿಶಸ್ನಲ್ಲಿ ಅದೇ ಆಗಿದೆಯಲ್ಲ, African cat fish.
That is also okay, no? ಅದು ಹೋಗಿ ಅದು we are replacing with a good species.
ಹಾಂ, ಆ ಥರ ಅಲ್ಲ.
Who are we to decide which is good or bad
I mean ಇಕಾಲಜಿಗೆ, so we should just.
ಅಲ್ವಾ? ಇದು ಇಲ್ಲಿ ಈ ಭಾಗದಲ್ಲಿ ಇದು ಎಸ್ಟಾಬ್ಲಿಷ್ ಆಗಿದೆ ಅಂದರೆ thousands of years it would have taken to get the species developed here ಅಲ್ವಾ?
So this is a top cover. Top ಕವರ್ನ ನಾನು ಈ ಥರ ಇಡ್ತಾ ಇದ್ದೀನಿ.
ಟಾಪಲ್ಲಿ ಇರಲ್ಲ.
ಇಲ್ಲ, ಬಿಸಿಲು ಬೇರೆ ಇದೆ, ಬಿಸಿ ಬೇರೆ ಇದೆಯಲ್ಲ, ತಗಡು ಶೀಟ್ ಇರುತ್ತೆ.
ಸೊ ಇದು ಫೀಡಿಂಗ್ ಬೌಲ್ ಇಟ್ಟಿದ್ದೆ. ಸೊ ಫೀಡು ಮೊನ್ನೆ ಮೊನ್ನೆ ಕೊಟ್ಟಿದ್ವಿ, ಎಲ್ಲ ಕುಡ್ಕೊಂಡಿದೆ. ಸೊ ಇದು ನಾನೆಲ್ಲ ಪ್ಯಾಕ್ ಮಾಡಿ ತೊಗೊಂಬಂದೆ, ಅಲ್ಲಾಡದೆ ಇರಲಿ ಅಂತ ಕಡ್ಡಿ ಗಿಡ್ಡಿ ಎಲ್ಲ ಸಿಗಿಸಿ ತೊಗೊಂಬಂದೆ. ನೋಡಿ, ಇದರಲ್ಲಿ ಪೋಲನ್ ಕಾಣಿಸ್ತಾ ಇದೆ, ಕಾಣಿಸ್ತಿದ್ಯಾ? ಪೋಲನ್ ಸ್ಟೋರೇಜ್ ಒಂಥರ ಸ್ಯಾಫ್ರನ್ ಕಲರ್, ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ.
Purple
ಪೋಲನ್ ಸ್ಟೋರೇಜ್ ಕಾಣಿಸ್ತಾ ಇದೆ, ರೈಟ್?
orange.
Okay, so ಪೋಲನ್ನ store ಮಾಡಿ ಇಟ್ಕೊಂಡಿದೆ ಅದು. ಸೊ ಅದಾದಮೇಲೆ ಸೊ ಇದೆಲ್ಲನೂ ಸ್ಟ್ರೈಪ್ಸ್ ಎಲ್ಲ ಕಾಣಿಸ್ತಿದೆಯಲ್ಲ, those are all worker bees. So drones black ಇರುತ್ತೆ, ಟೋಟಲಿ ಬ್ಲ್ಯಾಕ್ ಇರುತ್ತೆ. ಇದು ಒಂದೇ ಒಂದಿದೆ.
ಸೊ ಡ್ರೋನ್ಸ್ ಹತ್ರ ಸ್ಟಿಂಗರ್ ಇರಲ್ಲ, ಅದು ಚುಚ್ಚಲ್ಲ.
ಓಹೋ.
ಇದು ಹೇಳಲಿಲ್ಲ ನೀವು.
ಓಕೆ ಸರ್, ಗೊತ್ತಿಲ್ವಾ sir? Only female stings. Okay, so ಇದನ್ನು ತಗೊಳ್ಳಿ, ಇಶಕ್ ಬೇಡಿ ಸರ್.
This has that purple.
He'll find his way back.
ಹುಡುಗರಿಗೆ ಹಂಗೆ ಮೊದಲೇ ಬೆಲೆ ಇಲ್ಲ.
ಓಡೋದು.
Anyone else?
ತಗೊಳ್ಳಿ.
He'll find his way back, no?
Slow. Slow.
Yeah.
So ಇದು ಆರ್ಡರ್ ಚೇಂಜ್ ಆಗಬಾರ್ದು. We should not be changing the order.
Order.
So ಹೇಗೆ ತೆಗೆದೆ ನಾನು ಹಾಗೇನೆ ವಾಪಸ್ ಇಡಬೇಕು. ಓಕೆ, ಸೊ
ಲಾಸ್ಟ್ ಅಲ್ಲಿದೆ, ಇದು ಲಾಸ್ಟ್.
ನಿಧಾನ, ಸ್ಲೋ ರಜನಿ.
ಎಸ್.
Better to write the number.
Slow ಆಗಿ ಹ್ಯಾಂಡಲ್ ಮಾಡಿ ಅಷ್ಟೇ.
ಸೊ ಮಿಡ್ಲ್ ಫ್ರೇಮ್ಸ್ಗೆ ಹೋಗ್ತಿದ್ದಂಗೆನೆ, Middle ಫ್ರೇಮ್ಸ್ಗೆ ಹೋದ್ಮೇಲೆ ನಮಗೆ ಬ್ರೂಡ್ ಸಿಗುತ್ತೆ.
You are able to extract.
ಏನಾಯಿತು? ಕಾಲು ಸುಡ್ತಾ ಇದೆ. ಸೊ ಮಿಡ್ಲ್ ಫ್ರೇಮ್ಸ್ಗೆ ಹೋಗ್ತಿದ್ದಂಗೆನೆ we have found the brood. Okay, brood ಹೆಂಗೆ ಕಾಣಿಸ್ತು ಅಂತಂದರೆ ನೋಡಿ, ಇಲ್ಲಿ ಕ್ಯಾಪಿಂಗ್ ಆಗಿದೆ ಅಲ್ವಾ ಎಲ್ಲೋ? ಹಾಂ, so those are all pupa cells. Okay, pupa cells ನಿಮಗೆ ದೂರದಿಂದನೇ ಕಾಣಿಸ್ಬಿಡುತ್ತೆ. ಸೊ ಲಾರ್ವಾ ಎಗ್ ನೋಡಬೇಕು ಅಂದರೆ ಹತ್ರದಿಂದ ಬಂದು ಅದನ್ನು ಹುಡುಕಿ ನೋಡಬೇಕು. ಸೊ ಮರಿ ಎಲ್ಲಿರುತ್ತೆ ಅಲ್ಲಿ ಬೀಸ್ ಜಾಸ್ತಿ ಇರುತ್ತೆ, ಯಾಕೆಂದರೆ ಅದಕ್ಕೆ ಬೇಕಾಗಿರೋ ಟೆಂಪ್ರೇಚರು ಎಲ್ಲನೂ ಅಟೈನ್ ಮಾಡಬೇಕಲ್ಲ. ಅದಕ್ಕೆ.